Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಕಾಂಗ್ರೆಸ್ನಲ್ಲಿ ದಿನದಿಂದ ದಿನಕ್ಕೆ ಪವರ್ ಶೇರಿಂಗ್ ಕಗ್ಗಂಟು ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಸಿಎಂ ಸ್ಥಾನ ಅಧಿಕಾರ ಹಂಚಿಕೆ ಬಗ್ಗೆ ಮತ್ತೆ ಕೈಪಾಳ್ಯದಲ್ಲಿ ಚರ್ಚೆ ಶುರುವಾಗಿದೆ. ಹಾಗಾದ್ರೆ ಪವರ್ ಶೇರಿಂಗ್ ಒಪ್ಪಂದ ನಿಜಕ್ಕೂ ಆಗಿದ್ಯಾ? ಎರಡೂವರೆ ವರ್ಷ ಆದ ನಂತರ ಸಿಎಂ ಚೇಂಜ್ ಆಗ್ತಾರಾ? ಈ ಚರ್ಚೆ ಒಂದ್ ರೀತಿಯಾಗಿ ಅಂತ್ಯವನ್ನೇ ಕಾಣ್ತಾ ಇಲ್ಲ. ಹೈಕಮಾಂಡ್ ಮಧ್ಯ ಪ್ರವೇಶಕ್ಕೆ ಹೆಚ್ಚಾಯಿತು ನಾಯಕರ ಒತ್ತಡ. ಅಂದ್ರೆ ಹೈಕಮಾಂಡ್ನ ನಾಯಕರೇ ಮಧ್ಯ ಪ್ರವೇಶ ಮಾಡಿ ಈ ರೀತಿ ಹೇಳಿಕೆ ಕೊಡೋರ ಬಾಯನ್ನ ಮುಚ್ಚಿಸಿ ಅಂತ. ಅಧಿಕಾರ ಹಂಚಿಕೆಯ ವಿಚಾರವಾಗಿ ತನ್ನ ನಿಲುವು ಸ್ಪಷ್ಟವಾಗಿ ಹೇಳಬೇಕು ಅಂತೇಳಿ ಕಾಂಗ್ರೆಸ್ನ ನಾಯಕರು, ರಾಜಕೀಯ ರಾಜ್ಯ ನಾಯಕರೇನಿದ್ದಾರೆ ಹೈಕಮಾಂಡ್ ನಾಯಕರಿಗೆ ಒತ್ತಾಯ ಮಾಡ್ತಿದ್ದಾರೆ. ನೀವು ಎಂಟ್ರಿ ಆಗಿ, ನೀವು ಮಧ್ಯಪ್ರವೇಶ ಮಾಡಿ ಇದೆಲ್ಲದನ್ನು ಬಂದ್ ಮಾಡಿಸಿ ಅಂತ. ಹೈಕಮಾಂಡ್ ಎಂಟ್ರಿಗೆ ಮತ್ತೆ ದಾಳ ಉರುಳಿಸಿದಂತ ಸಿಎಂ ಆಪ್ತ ಸಚಿವರು. ಕಾರಣ ಸಿಎಂ ಆಗಿ ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅನ್ನೋದು ಸಿಎಂ ಬೆಂಬಲಿಗರ ಆಸೆ, ಆಕಾಂಕ್ಷೆ. ಮತ್ತೊಂದು ಕಡೆ ಸಿಎಂ ಚೇಂಜ್ ಆಗಬೇಕು ಅನ್ನೋದು ಕೂಡ ಡಿ ಸಿ ಎಂ ಮತ್ತೆ ಇನ್ನಿತರು ಕೆಲವರೇನು ಆಕಾಂಕ್ಷಿಗಳಿದ್ದಾರೆ ಅವರ ಬೆಂಬಲಿಗರ ನಿರೀಕ್ಷೆ. ಹೀಗಾಗಿ ಪದೇ ಪದೇ ಚರ್ಚೆ ಆಗ್ತಾ ಇತ್ತಲ್ವಾ, ಹೈಕಮಾಂಡ್ ಮಧ್ಯ ಪ್ರವೇಶದಿಂದ ಗೊಂದಲಕ್ಕೆ ಫುಲ್ ಸ್ಟಾಪ್ ಬೀಳುತ್ತೆ. ಪವರ್ ಶೇರಿಂಗ್ ವಿಚಾರಕ್ಕೆ ದಿನೇ ದಿನೇ ಪಕ್ಷದಲ್ಲಿ ಗೊಂದಲ ಹೆಚ್ಚಾಗ್ತಾ ಇದೆ. ಶಾಸಕರು ತಮ್ಮ ನಾಯಕರ ಪರ ಬ್ಯಾಟ್ ಮಾಡ್ತಿದ್ದಾರೆ, ಬ್ಯಾಟ್ ಬೀಸ್ತಿದ್ದಾರೆ. ಇದು ಆಡಳಿತದ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಿದ್ದಾರೆ. ಹೀಗಾಗಿ ಅಧಿಕಾರ ಹಂಚಿಕೆ ಗೊಂದಲಕ್ಕೆ ಮತ್ತೆ ಎಂಟ್ರಿ ಆಗುತ್ತಾ ಹಾಗಾದ್ರೆ ಹೈಕಮಾಂಡ್, ಇದೆಲ್ಲದಕ್ಕೂ ಬ್ರೇಕ್ ಬೀಳುತ್ತಾ ಅನ್ನೋ ಪ್ರಶ್ನೆ ಇದೆ. ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಎಲ್ ಎನ್ ಸ್ವಾಮಿ. ಸ್ವಾಮಿ, ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬಾರಿ ಚರ್ಚೆ ಆಗಿದೆ, ಗೊಂದಲಗಳಿವೆ, ಸಿಎಂ ಬದಲಾವಣೆ ಆಗುತ್ತಾ, ಆದ್ರೂ ಯಾರು ಸಿಎಂ ಆಗ್ತಾರೆ ಅಂತ. ಪವರ್ ಶೇರಿಂಗಿಗೆ ಸಂಬಂಧಪಟ್ಟಂತೆ ಯಾರು ಹೇಳಿಕೆ ಕೊಡಬಾರ್ದು ಅಂತ ಮತ್ತೆ ಹೈಕಮಾಂಡ್ ಮಧ್ಯ ಪ್ರವೇಶ ಮಾಡುತ್ತಾ, ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಕ್ರಮ ತೆಗೆದುಕೊಳ್ತಾರಾ ಅಂತ?
ಸೌಖ್ಯ, ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಕಳೆದ ಎರಡು ಮೂರು ತಿಂಗಳಿಂದ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ನಾನಾ ರೀತಿಯ ಚರ್ಚೆಗಳಾಗ್ತಾ ಇದೆ. ಒಂದು ಕಡೆ ಸಿಎಂ siddaramaiah ಅವರ ಪರ ಒಂದು ಟೀಮ್ ಬ್ಯಾಟಿಂಗ್ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ D C M D K Shivakumar ಪರ ಮತ್ತೊಂದು ಟೀಮ್ ಬ್ಯಾಟಿಂಗ್ ಮಾಡ್ತಾ ಇರುವಂತದ್ದು. ಹಾಗಾಗಿ ಪಕ್ಷದಲ್ಲೇ ಸಾಕಷ್ಟು ಗೊಂದಲಗಳಿವೆ. ಇಬ್ಬರು ಹಿರಿಯ ನಾಯಕರು ಇಬ್ಬರು ಹಿರಿಯ ನಾಯಕರ ಪರ ತಮ್ಮ ಒಂದಿಷ್ಟು ಪ್ರಭಾವಿ ಸಚಿವರು ಬ್ಯಾಟಿಂಗ್ ಮಾಡ್ತಾ ಇರೋದು ಸಾಕಷ್ಟು ಗೊಂದಲಕ್ಕೂ ಕಾರಣ ಆಗ್ತಾ ಇದೆ. ಯಾಕಂದ್ರೆ ಒಂದು ಕಡೆ ಸಿಎಂ siddaramaiah ಐದು ವರ್ಷಗಳ ಕಾಲ ಮುಂದುವರಿತಾರ ಎಂಬ ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಇದಕ್ಕೆ ಸಿಎಂ siddaramaiah ಸ್ಪಷ್ಟನೆ ಕೊಟ್ಟಿರುವಂತದ್ದು, ಅಂದ್ರೆ ನಾನೇ ಐದು ವರ್ಷಗಳ ಕಾಲ ಸಂಪೂರ್ಣವಾಗಿ ಸಿಎಂ ಆಗಿರ್ತೀನಿ ಎಂಬ ಹೇಳಿಕೆ ಕೊಟ್ಟಿರೋದು ಒಂದು ಕಡೆ ಸಾಕಷ್ಟು ಕುತೂಹಲಕ್ಕೆ ಈಡ್ ಮಾಡ್ತಾ ಇದೆ. ಮತ್ತೊಂದು ಕಡೆ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ D C M D K Shivakumar ಅವರ ಒಂದು ಟೀಮ್, ಅಂದ್ರೆ ಅವರ ಒಂದು ಬೆಂಬಲಿತ ಶಾಸಕರು ಆ D C M D K Shivakumar ಅವರಿಗೆ ಸಿಎಂ ಸ್ಥಾನ ಕೊಡಬೇಕು. ಯಾಕಂದ್ರೆ ಪಕ್ಷವನ್ನ ಕಟ್ಟಬೇಕಾದ್ರೆ ಸಾಕಷ್ಟು ಎಫರ್ಟ್ ಹಾಕಿದ್ದಾರೆ. ಹಾಗಾಗಿ ಅವರಿಗೆ ಒಂದು ಸ್ಥಾನಮಾನ ಕೊಡಬೇಕು, ಸರ್ಕಾರ ಅಸ್ತಿತ್ವಕ್ಕೆ ಬರೋದಕ್ಕೆ ಅವರು ಮೂಲ ಕಾರಣ ಆಗಿದ್ದಾರೆ ಎಂಬ ಹೇಳಿಕೆಗಳನ್ನ ಕೊಟ್ಟು ಕೊಡ್ತಾ ಇರುವಂತದ್ದು. ಇದು ಈಗಾಗಲೇ ಹೈಕಮಾಂಡ್ ನಾಯಕರ ಅಂಗಳಕ್ಕೂ ಹೋಗಿತ್ತು, ಸಾಕಷ್ಟು ವಾರ್ನಿಂಗ್ ಕೂಡ ಆಗಿತ್ತು. ಅಂದ್ರೆ ಯಾರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಬಾರ್ದು, ಸಿಎಂ ವಿಚಾರಕ್ಕೆ, ಸಿಎಂ ಬದಲಾವಣೆ ವಿಚಾರ ಆಗ್ಬೋದು ಅಥವಾ ಪವರ್ ಶೇರಿಂಗ್ ವಿಚಾರಕ್ಕೆ ಆಗ್ಬೋದು, ಯಾರು ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಬಾರ್ದು, ಚಕಾರ ಎತ್ತಬಾರ್ದು ಎಂಬ ಖಡಕ್ ಸೂಚನೆ ಬಂದಿತ್ತು. ಒಂದೆರಡು ಬಾರಿ ಸಿಎಂ siddaramaiah ಸೇರಿದಂತೆ ಆ D C M D K Shivakumar ಕೂಡ ಹೈಕಮಾಂಡ್ ನಾಯಕರ ಭೇಟಿಗೆ ಸಾಕಷ್ಟು ಒಂದು ಪ್ರಯತ್ನವನ್ನ ಮಾಡಿದ್ದು. ಅಂದ್ರೆ ದೆಹಲಿಗೆ ಹೋಗಿ ಅಲ್ಲಿ ಆಗ್ತಿರುವಂತ ಒಂದು ಗೊಂದಲಕ್ಕೆ ನೀವೇ ಫುಲ್ ಸ್ಟಾಪ್ ಇಡಬೇಕು, ಹೈಕಮಾಂಡ್ ನಾಯಕರು ಎಂಟ್ರಿ ಆಗ್ಬೇಕು, ಇಲ್ಲದಿದ್ರೆ ಪಕ್ಷದಲ್ಲಿ ಸಾಕಷ್ಟು ಗೊಂದಲಗಳು ಉಂಟಾಗ್ತವೆ ಎಂಬ ಆ ಮನವಿಯನ್ನ ಹೈಕಮಾಂಡ್ ನಾಯಕರ ಮುಂದೆ ಇಟ್ಟಿದ್ರು. ಆದ್ರೆ ಇದ್ಯಾವುದೂ ಕೂಡ ಸಫಲ ಆಗಿರ್ಲಿಲ್ಲ. ಯಾಕೆಂದ್ರೆ ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಂತೆ ಅಲ್ಲಿನ ನಾಯಕರು ವೋಟ್ ಚೋರಿ ಅಭಿಯಾನದಲ್ಲಿ ಸಾಕಷ್ಟು ತೊಡ್ಕೊಂಡಿದ್ರು. ಹಾಗಾಗಿ ಇಬ್ಬರು ನಾಯಕರಿಗೂ ಹೈಕ ರಾಹುಲ್ ಗಾಂಧಿ ಆಗ್ಬೋದು ಅಥವಾ ಸೋನಿಯಾ ಗಾಂಧಿ ಆಗ್ಬೋದು, ಇತರ ನಾಯಕರು ಆಗ್ಬೋದು ಸಿಕ್ತಿರ್ಲಿಲ್ಲ. ಆದ್ರೆ ಈಗ ಸಿಎಂ ಪರ ಇರುವಂತಹ ಒಂದು ಕೆಲವೊಂದು ಪ್ರಭಾವಿ ಸಚಿವರೇ ಹೈಕಮಾಂಡ್ ನಾಯಕರು ಎಂಟ್ರಿ ಆಗ್ಬೇಕು ಅನ್ನೋದು ಸಾಕಷ್ಟು ಒತ್ತಡವನ್ನ ಹಾಕ್ತಾ ಇರುವಂತದ್ದು. ಯಾಕೆಂದ್ರೆ ಪಕ್ಷದಲ್ಲಿ ಪದೇ ಪದೇ ಗೊಂದಲ ಆಗ್ತಾ ಇದೆ, ಒಂದಿಷ್ಟು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಸಿದ್ಧತೆ ಆಗ್ತಾ ಇರ್ಬೇಕು. ಹಾಗಾಗಿ ಈಗ ಒಂದು ಬದಲಾವಣೆ ಆದಂತ ಸಂದರ್ಭದಲ್ಲಿ ಅಥವಾ ಬದಲಾವಣೆ ವಿಚಾರ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ, ಜೊತೆಗೆ ವಿಪಕ್ಷಗಳಿಗೆ ಇದು ಆಹಾರ ಆಗುತ್ತೆ. ಮುಂಬರುವ ಸ್ಥಳೀಯ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೂ ಕೂಡ ನಾವು ಸಂಘಟನೆ ಮಾಡೋದಾಗ್ಬೋದು ಅಥವಾ ಪಕ್ಷ ಸಂಘಟನೆಗೆ ಎಲ್ಲವೂ ಕೂಡ ಸಾಕಷ್ಟು ತೊಂದರೆ ಆಗ್ತತೆ. ಜೊತೆಗೆ ಆಡಳಿತ ವರ್ಗದಲ್ಲೂ ಕೂಡ ಸಾಕಷ್ಟು ಒಂದು ಆ ಗೊಂದಲಗಳನ್ನ ಉಂಟಾಗಿ ಆಡಳಿತ ಆಡಳಿತದ ಒಂದು ಸಾಗೋದಕ್ಕೂ ಕಷ್ಟ ಆಗ್ತಾ ಇದೆ. ಹಾಗಾಗಿ ಹೈಕಮಾಂಡ್ ನಾಯಕರೇ ಎಂಟ್ರಿ ಆಗ್ಬೇಕು, ಹೈಕಮಾಂಡ್ ನಾಯಕರೇ ಎಂಟ್ರಿ ಆಗಿ ಇದಕ್ಕೆ ಫುಲ್ ಸ್ಟಾಪ್ ಇಡಬೇಕು. ಯಾರು ಐದು ವರ್ಷ ಕಂಟಿನ್ಯೂ ಮಾಡ್ತಾರಾ ಅಥವಾ ಎರಡು ವರ್ಷಕ್ಕೆ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗುತ್ತಾ ಎಂಬ ಸ್ಪಷ್ಟನೆಯನ್ನ ಕೊಡೋದಕ್ಕೆ ಈಗ ಆ ಸಿಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು ಈಗ ಹೈಕಮಾಂಡ್ಗೆ ಒತ್ತಡ ಹಾಕ್ತಾ ಇರುವಂತದ್ದು. ಯಾಕೆಂದ್ರೆ ಪದೇ ಪದೇ ಗೊಂದಲಗಳು, ಪದೇ ಪದೇ ಹೇಳಿಕೆಗಳು ಇವೆಲ್ಲವೂ ಕೂಡ ಪಕ್ಷಕ್ಕೆ ಡ್ಯಾಮೇಜ್. ಹಾಗಾಗಿ ಹೈಕಮಾಂಡ್ ನಾಯಕರು ಎಂಟ್ರಿ ಆದಂತ ಸಂದರ್ಭದಲ್ಲಿ ಎಲ್ಲಾ ನಾಯಕರು ಸೈಲೆಂಟ್ ಆಗಿರ್ತಾರೆ, ಯಾರು ಕೂಡ ಚಕಾರ ಎತ್ತಲ್ಲ. ಹಾಗಾಗಿ ಎಲ್ಲರೂ ಕೂಡ ಹೈಕಮಾಂಡ್ ಇಂದಲೇ ಸೂಚನೆ ಬರಬೇಕು ಎಂಬ ವಿಚಾರವನ್ನ ಇಟ್ಕೊಂಡು ಈಗ ಹೈಕಮಾಂಡ್ಗೆ ನಿರ್ಧಾರವನ್ನ ಬಿಟ್ಟಿರುವಂತದ್ದು. ಹಾಗಾಗಿ ಪಕ್ಷದಲ್ಲಿ ಇರುವಂತಹ ಒಂದು ಗೊಂದಲಕ್ಕೆ ಹಾಗೂ ಪಕ್ಷ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರು.